ನಾವು ರಕ್ತಶಾಲಿ ಅಕ್ಕಿನ ಹೇಳ್ ಮಾಡ್ತಾ ಇದ್ವಿ. ಈ ರಕ್ತಶಾಲಿ ಅಕ್ಕಿಯಲ್ಲಿ ಎಂಥ ಗುಣಗಳಿದೆ ಅಂದರೆ, ರಕ್ತದಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಇದನ್ನದ ಬಗೆಹರಿಯುತ್ತೆ. ಕೆಂಪಕ್ಕಿ ಅನ್ನೋದು ಎಷ್ಟು ಶಕ್ತಿಶಾಲಿ ಅಂದರೆ, ಇದನ್ನು ಈ ಮುಳುಬಾಗಿಲಲ್ಲಿ ಬೆಳೀತಾರೆ. ಇದು ವರ ಅಂತ ಹೇಳ್ತಾರೆ ಆ್ಯಕ್ಚುಲಿ ನಾರ್ಮಲಾಗಿ. ಈಗ ನಾವೇನು ಮಾಡ್ತೀವಿ ಅಂದರೆ, DNA modify ಮಾಡಿ ಅಕ್ಕಿಗಳದ್ದು ಸ್ಟ್ರೆಂತ್ ಕಡಿಮೆ ಮಾಡ್ತಿದ್ದೇವೆ. ಎಷ್ಟು ನಾವು DNAನ ಎರಡು ತಳಿಗಳನ್ನು ಕೂಡಿಸಿದಾಗ ಒಂದು ತಳಿ ಬರುತ್ತೆ. ಅದು ನೀವು ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ಅಲ್ಲಿ ಸೈಂಟಿಸ್ಟ್ಗಳನ್ನು ಇದು ಮಾಡ್ಕೊಂಡು ಅಪ್ರೋಚ್ ಮಾಡ್ಕೊಂಡು ಮಾಡಿದಾಗ ಆ ತಳಿಗಳಲ್ಲಿರೋ ಸ್ಟ್ರೆಂತ್ ಕಡಿಮೆ ಆಗ್ಬಿಡುತ್ತೆ. ಈಗ ನಾವು ಇಲ್ಲಿ ಗಾಡಿ ಮಾಡ್ತಾ ಇಲ್ಲ ಅಥವಾ ಯಾರೋ ಒಂದು ವೆಪನ್ ಮಾಡ್ತಾ ಇಲ್ಲ. ವೆಪನ್ ಎಲ್ಲ ಮಾಡಿದಾಗ ಏನಾಗುತ್ತೆ, ನೀವು ಅಷ್ಟು ಅಲ್ಲಿ ಟೆಕ್ನಾಲಜಿ ಬೇಕಾಗುತ್ತೆ. ಬಟ್ ತಿನ್ನುವ ಆಹಾರದಲ್ಲಿ ಈ ಥರ ಟೆಕ್ನಾಲಜಿ ಬೇಕಾಗಿಲ್ಲ. ಯಾಕಂದರೆ ನಮ್ಮ ಪುರಾತನದಿಂದ ಬಂದಂಥ 4 ಲಕ್ಷಕ್ಕೆ ಹೆಚ್ಚು ವೆರೈಟಿಗಳಿರುವಂಥ ತಳಿಗಳು ಈಗ 22,000 ತಳಿಗಳಾಗಿದೆ. ಈ ಒಂದು ಇದರಲ್ಲಿ ಹತ್ತತ್ರ 1,000 ತಳಿಗಳನ್ನು ಎಲ್ಲರೂ ಸಂರಕ್ಷಣೆ ಮಾಡ್ತಿದ್ದಾರೆ. ಈ ಒಂದು ತಳಿನ ನಾವು ಕೆಜಿಗೆ 160, 10 ಕೆಜಿ ತೊಗೊಂಡ್ರೆ, 1 ಕೆಜಿ ತೊಗೊಂಡು 199 ಇದೆ. ಸ್ವಲ್ಪ ಜನ ಆ ಥರ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಂತ. ಎದಕ್ಕೆ ಕಾಸ್ಟ್ಲಿ ಆಗುತ್ತೆ ಅಂದರೆ, ಈಗ ನಾರ್ಮಲ್ ಆಗಿ ನೀವು ಬೆಳೆಯುವಂಥ ಅಕ್ಕಿ ಬೇಗ ಬಂದ್ಬಿಡುತ್ತೆ ಇಳುವರಿ. ಇವೆಲ್ಲ ಇಳುವರಿ ತುಂಬ ಕಡಿಮೆ ಬರುತ್ತೆ, ತುಂಬ ಲಾಸ್ ಆಗುತ್ತೆ. ಹಾಗಾಗಿ ಇದ್ರ ಪ್ರೈಸ್ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ನೀವು ಮೆಡಿಸಿನ್ ಹಾಕುವಂಥ ಹಣನ ಈ ಅಕ್ಕಿಗಳು ಹಾಕಿದಾಗ ನಿಮ್ಮ ದೇಹದಲ್ಲಿರೋ ಮೂಳೆ ರಸ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಸ್ಟ್ರೆಂತ್ ಜಾಸ್ತಿ ಆದಷ್ಟು ನಿಮಗೆ ಆರೋಗ್ಯದಲ್ಲಿ ಈ BP ಆಯಿತು, ಶುಗರ್ ಆಯಿತು, ನಿಮಗೆ ಅದು ಏನೂ ನಿಮ್ಗೆ ಗೊತ್ತೇ ಆಗಲ್ಲ. ಹಾಗಾಗಿ ಇಲ್ಲಿ ನಮ್ಮೊಬ್ರು ಬಂದಿದ್ದರು, ಇವರು 350 ರೂಪಾಯಿಗೆ ಸೇಲ್ ಮಾಡ್ತಿದ್ರಂತೆ. ಇವರಿಂದ ನಾನು ನೋಡಿದ್ದೇನೆ, 850ಕ್ಕೆ ಕೆಜಿ ಕೂಡ ಸೇಲ್ ಮಾಡ್ತಿದ್ದಾರೆ ಈ ಮಾರ್ಕೆಟಲ್ಲಿ. ಇದನ್ನು ನೀವು ಬೇರೆ ಬೇರೆ ವೆಬ್ಸೈಟಲ್ಲಿ ಜಸ್ಟ್ ರಕ್ತಶಾಲಿ ಅಕ್ಕಿ ಪ್ರೈಸಸ್ ನೋಡಿಬಿಟ್ರೆ ನಿಮ್ಗೆ ಗೊತ್ತಾಗುತ್ತೆ. ಸರ್, ನೀವು ಹೇಳ್ತಾ ಇದ್ರಿ ತುಂಬ ಇದಕ್ಕೆ ಪ್ರೈಸ್ ಜಾಸ್ತಿ ಇದೆ ಅಂತೇಳಿ. ಎಷ್ಟಕ್ಕೆ ಸೇಲ್ ಮಾಡಿದ್ರಿ ಸರ್ ನೀವು ಇದನ್ನು?
ನಾನು ಫಸ್ಟು ಈ ಕರೋನಾ ಟೈಮಲ್ಲಿ ನೋಡುವಾಗ
ಓಕೆ
ಆನ್ಲೈನಲ್ಲಿ 1200 ಇತ್ತು.
ಓಕೆ
ಸೊ ಅದರಿಂದ ನಾನು ಬೇರೆ ಕಡೆಯಿಂದ ಬಿತ್ತನೆ ತೊಗೊಂಡು ನಾನು ನಾಟಿ ಮಾಡಿ ನಾನು ಇಳುವರಿ ಬಂದಮೇಲೆ 350 ರೂಪಾಯಿಗೆ ನಾನು ಸೇಲ್ ಮಾಡಿದ್ದೀನಿ.
ಹಾಂ ಓಕೆ ಓಕೆ. ನಾನೊಂದು ವೆಬ್ಸೈಟಲ್ಲಿ ನೋಡಿದ್ದೇನೆ, 850 ರುಪೀಸ್ ನೋಡಿದೆ. ಕರೋನಾ ಟೈಮಲ್ಲಿ ಅಮೆಜಾನ್ನಲ್ಲಿ 1200 ರೂಪಾಯಿ ಕೆಜಿ ಸೇಲ್ ಮಾಡಿದ್ದಾರೆ.
ಅದೇ
ಅದು ಮೆಡಿಸಿನ್ ಥರ ಸೇಲ್ ಮಾಡ್ತಿದ್ದಾರೆ.
ಜಿಂಕ್, ಇದರಲ್ಲಿ ಜಿಂಕ್ ಜಾಸ್ತಿ ಇರೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡುತ್ತೆ, ಕರೋನಾಕ್ಕೆ ಪ್ರಿವೆಂಟ್ ಆಫ್ ಕರೋನಾ ಅಂತ ಪಬ್ಲಿಸಿಟಿ ಮಾಡಿ ಅದನ್ನು ಜಾಸ್ತಿ ಸೇಲ್ ಮಾಡ್ತಾಯಿದ್ರು.
ಹಾಂ ಓಕೆ ಓಕೆ
ಸೊ ಅದರಿಂದ ನಾವು ತೊಗೊಂಡು ನಾನೇ ಸೇಲ್ ಮಾಡಿದ್ದೀನಿ. ಅದ್ರ ಬೀಜ ಸಮೇತ 200 ರೂಪಾಯಿಗೆ ಕೊಟ್ಟಿದ್ದೀವಿ.
ಓಕೆ
ಒಂದೊಂದು ಕ್ವಿಂಟಾಲ್ ತಗೊಳ್ಳೋರಿಗೆ 20,000 ರೂಪಾಯಿ ಕ್ವಿಂಟಾಲ್ಗೆ ಅಕ್ಕಿ ಸೇಲ್ ಮಾಡಿದ್ವಿ ಲಾರ್ಜಲ್ಲಿ.
ಓಕೆ. ಇದು ಹೆಸರು ರಕ್ತ ಇದೆ.
ಒಂದೊಂದು ಕೆಜಿ ಇದರಲ್ಲಿ ರಕ್ತ ಇದೆ, ರಕ್ತ ಶುದ್ಧಿ ಚೆನ್ನಾಗಿ ಮಾಡುತ್ತೆ. ಇದು 6000 ವರ್ಷದ ಹಿಂದೆ ತಳಿ ಅಂತ ಹೇಳಿದರು ನಮಗೆ ಕೊಡುವಾಗ.
ಓಕೆ
ಸೊ ಅದಕ್ಕೋಸ್ಕರ ಇದು ಬೆಳೆಯೋ ಮಕ್ಕಳಿಗೆ, ವಯಸ್ಸಾಗಿರೋ ವೃದ್ಧರಿಗೆ ಇದು ತುಂಬ ಶಕ್ತಿ ಕೊಡುತ್ತೆ ಅಂತ ಹೇಳ್ತಾರೆ.
ಓಕೆ ಓಕೆ. ಹ್ಞೂ ಈಗ ನಾವು ಹೇಳಿದ್ರೆ ಏನಾಗುತ್ತೆ ಅಂದರೆ,
ತ್ರಿದೋಷ ಅಂತ ಅಂದರೆ ವಾತ ಪಿತ್ತ ಕಫ ಎರಡು ಮೂರಕ್ಕೂ ಸಮಾನ ಮಾಡೋದು ತ್ರಿದೋಷ ಆಹಾರ ಅಂತ ಹೇಳ್ತೀವಿ, ಸೇವನೆ ಮಾಡ್ತಾರೆ.
ಹಾಂ, ಇದು ಆಯುರ್ವೇದದಲ್ಲಿ ಕೂಡ ಕೊಟ್ಟಿದ್ದಾರೆ. ಹಾಂ, ಓಕೆ,
ಇದ್ರ ಬಗ್ಗೆ ಚರಕ ಸಂಹಿತ ಅಲ್ಲಿನೂ ಉಲ್ಲೇಖನ ಇದೆ.
ಒಳ್ಳೆ ಇದೆ. ಓಕೆ, ನೋಡಿ ವೀಕ್ಷಕರೇ, ನಾವು ಈಗ ನೋಡಿ, ನಾವು ಸೇಲ್ ಮಾಡ್ತೇವೆ ಅಂತೇಳಿ ಏನಾದರೂ ಹೇಳ್ಬೋದು. ಬಟ್ ಇವರೆಲ್ಲ ಉಪಯೋಗಿಸಿದ್ದಾರೆ, ತುಂಬ ಜನ ಉಪಯೋಗಿಸ್ತಾರೆ, ಹೇಳ್ತಾ ಇರ್ತಾರೆ. ನಮಗೆ ಫೀಡ್ಬ್ಯಾಕ್ ತೊಗೊಳಿಕ್ಕಾಗಲ್ಲ. ಇವತ್ತೇನೋ ನಮ್ಮ ಕೌಂಟ್ರಿಗೆ ಬಂದರು, ಹಾಗಾಗಿ ಅವ್ರ ಹತ್ರ ವಿಡಿಯೋ ಮಾಡಿದ್ವಿ. ಸೊ ಮುಂದಿನ ನೀವು ನೋಡಿ, ಮೆಡಿಸಿನ್ಗೆ ಹಾಕೋ ಹಣನ ಅಕ್ಕಿಗೆ ಹಾಕಿ. ನಾನು ಎಲ್ಲಿ ಕೂಡ ನಿಮಗೆ ಇನ್ಸ್ಟೆಂಟಾಗಿ ಹರ್ಬಲ್ಲು ಅದು ಇದು ಅಂತ ಹೇಳ್ತಾ ಇಲ್ಲ. ನೀವು ತಿನ್ನುವಂಥ ಆಹಾರ ಏನು ಅಕ್ಕಿ ರಾಗಿ ತಿಂತಿದ್ದೀರ, ಅದು ನಾಟಿ ಆಹಾರಗಳನ್ನ ತಗೊಳ್ಳಿ. ಅದರಿಂದ ನೀವು ಆಸ್ಪತ್ರೆಗೆ ಹೋಗೋದಾಯಿತು, ನಿಮಗೆ ಫರ್ಟಿಲಿಟಿ ಪ್ರಾಬ್ಲಮ್ಗಳಾಯಿತು, ಮತ್ತು ಬಾಡಿ ಹೀಟಾಗಿ ಕೂದಲು ಉದುರೋದಾಯಿತು, ಪಂಚಭೂತಗಳಲ್ಲಿ ನಿಮಗೆ ಬ್ಯಾಲೆನ್ಸ್ ಬರ್ತಾ ಹೋಗುತ್ತೆ, ವಾತ ಪಿತ್ತ ಕಫ ಬ್ಯಾಲೆನ್ಸ್ ಆಗುತ್ತೆ. ಇಷ್ಟಾದರೆ ಮುಂದೆ ಯಾವ ಸಮಸ್ಯೆಗಳು ಬರಲ್ಲ.
ಇದು ಇಳುವರಿ, ಇದರಲ್ಲಿ ಇಳುವರಿ ಅರ್ಧಕ್ಕೆ ಅರ್ಧ ಕಮ್ಮಿ ಬರುತ್ತೆ, ಅದಕ್ಕೋಸ್ಕರ ಇದರ ರೇಟ್ ಜಾಸ್ತಿ ಇರುತ್ತೆ.
ಅರ್ಧ ಕಮ್ಮಿ ಬರುತ್ತೆ. ಹೌದೌದು ಹೌದು.
35 ಕ್ವಿಂಟಾಲ್ ಬರೋ ಜಾಗದಲ್ಲಿ 8 ಕ್ವಿಂಟಾಲ್ ಮಾತ್ರ ಬರುತ್ತೆ ಒಂದು ಎಕರೆಗೆ. ಅದರಿಂದ ಇದ್ರ ಬೆಲೆ ಜಾಸ್ತಿ ಇರುತ್ತೆ.
ನಾನು ಕಾರ್ಕಳದಲ್ಲಿ ಮಾಡಿದ್ದೇನೆ ಇದನ್ನ, ನಂಗೆ ಇಳುವರಿ ಕಡಿಮೆ ಬಂದಿದೆ. ಈಗ ಯಾರು ಹೇಳೋಕ್ಕಾಗತ್ತೆ ಅದನ್ನ ಕಡಿಮೆ ಅಂತೇಳಿ?
ಎಲ್ಲ ಜಾಗನೂ ಇಳುವರಿ 8 ಕ್ವಿಂಟಾಲ್ is highest yield. ಅದು ಬರೋದೇ ಒಂದು ಹೈಯೆಸ್ಟ್ ಅಂದರೆ ಒಂದು 10 ಕ್ವಿಂಟಾಲ್ ಬರುತ್ತೆ ಒಂದು ಎಕರೆಗೆ.
ಹಾಂ ಹಾಂ
ಸೊ ಮಿನಿಮಮ್ 6ರಿಂದ 8 ಕ್ವಿಂಟಾಲ್ ಆ್ಯಾವ್ರೇಜ್ ಆಗಿ ಬರುತ್ತೆ.
ಬರ್ದು ಬರ್ದು ಸರ್.
ಸೊ ಅದರಿಂದ ಇದರ ರೇಟ್ ಜಾಸ್ತಿ ಇರುತ್ತೆ.
ಮತ್ತು ಕಷ್ಟನೂ ಅಷ್ಟೇ ಇರುತ್ತಲ್ಲ ನಾರ್ಮಲಾಗಿ. ಈಗ ಪಕ್ಕದ ಈಗ ನಮ್ಮ ಪಕ್ಕದ ಭೂಮಿಯವರು ಕೆಮಿಕಲ್ ಹಾಕ್ತಾ ಇರ್ತಾರೆ.
ತುಂಬ ಕಷ್ಟ ಇರುತ್ತೆ. 35 ಕ್ವಿಂಟಾಲ್ ಬರುತ್ತೆ, 40 ಕ್ವಿಂಟಾಲ್ ಬರುತ್ತೆ.
ಅದು ನಮಗೆ ಬರಬಾರ್ದು ಅಂದರೆ ನಾವು ಒಂದು ಬಫರ್ ಝೋನ್ ಹಾಕ್ತೇವೆ, 10 ಫೀಟ್ ಹೋಲ್ ಮಾಡ್ತೇವೆ ಅಂದರೆ ಅಲ್ಲಿಂದ ನೀರು ಹೊರಗೆ ಬರಲ್ಲ ನಮ್ಗೆ. ಅವೆಲ್ಲ ಸ್ವಲ್ಪ ಸಮಸ್ಯೆಗಳಿರುತ್ತೆ. ಬಟ್ ಏನೋ ಎಂಡ್ ಆಫ್ the day ನಿಮಗೆ 40 ದಿವಸದಲ್ಲಿ ರಿಸಲ್ಟ್ ಬರುತ್ತೆ ಇದು. ಯಾಕಂದರೆ ನಿಮ್ಮ ಸಪ್ತಧಾತುಗಳಲ್ಲಿ ರಕ್ತದಲ್ಲಿ ಅದು ಆ್ಯಡ್ ಆಗಲಿಕ್ಕೆ ಈ ಅಕ್ಕಿ 40 ದಿವಸ ಬೇಕಾಗುತ್ತೆ. ಯಾವುದೇ ಒಂದು ಆಯುರ್ವೇದ ಪ್ರಕಾರ ರಕ್ತ ಎಲ್ಲ ಮಾಂಸ ಆಗಿ ನಿಮ್ಮದು ಶುಕ್ರ ಆಗಲಿಕ್ಕೆ, ಅಂದರೆ ಸ್ಪರ್ಮ್ ಕೌಂಟ್ ಇನ್ಕ್ರೀಸ್ ಆಗಲಿಕ್ಕೆ ಅಲ್ಲಿ ಹೋಗಿದ್ದು 40 ಡೇಸ್ ಬೇಕು. 40 ಡೇಸಲ್ಲಿ ನಿಮ್ಗೆ ರಿಸಲ್ಟ್ ಬಂದಿಲ್ಲ ಅಂದರೆ ತಿನ್ಲಿಕ್ಕೆ ಹೋಗ್ಬೇಡಿ, ಅದರಲ್ಲಿ ಏನೋ ಸ್ವಲ್ಪ ಮಿಕ್ಸ್ ಇದೆ ಅಂತ ಅಥವಾ ಏನಾದ್ರು ಫರ್ಟಿಲಿಟಿ ಅಂದರೆ ಆ ಅಕ್ಕಿ ನಾಟಿ ಅಲ್ಲ ಅಂತ ನೀವು ತಿಳ್ಕೊಳ್ಬೋದು. ಅಷ್ಟು ಹೇಳಲಿಕ್ಕೆ ಒಂದು ಇಷ್ಟಪಡ್ತೇನೆ. ನಿಮ್ಗೆ ಕೂಡ ತುಂಬ ಧನ್ಯವಾದ ಸರ್. ನಮ್ಮ ಈ ಮೇಳಕ್ಕೆ ಬಂದಿದ್ರಿ, ಬಂದಾಗ ನಿಮ್ಮ ಇವ್ರು ಭೇಟಿ ಆದ್ವಿ, ಇವ್ರು ಹೇಳ್ತಾ ಇದ್ರು, ನಂಗೆ ಅವಾಗ ಸ್ವಲ್ಪ ಅನಿಸ್ತು ಒಂದು ವಿಡಿಯೋ ಮಾಡುವ ಅಂತೇಳಿ. ತುಂಬ ಧನ್ಯವಾದ ಸರ್, thank you.